ಹಾಯ್, ಎಲ್ರಿಗೂ ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಸತ್ಯಣ್ಣ ಬಂದು ಅಲ್ಲಿ ಟೇಬಲ್ ಮೇಲಿರೋ ಫೋಟೋಗಳೆಲ್ಲ ನೋಡ್ತಾರೆ. ಅಬ್ಬಬ್ಬಬ್ಬಾ, ಯಾರು ತಂದಿಟ್ಟಿರೋದು ಇದು? ಸಂಗೀತಮ್ಮನವರ, ಅಜಿತ, ಭೂಮಿ, ಅಲ್ಲಲ್ಲ ಮನಸ್ವಿನಿ ಫೋಟೋ ಆ ಬಹಳ ಚೆನ್ನಾಗಿದೆ. ಅಲ್ಲ ಅಜಿತ, ಒಂದೇನು ಅಂತ ಅಂದ್ರೆ ಅನುಮಾನ, ಈಗಿನ ಕಾಲದಲ್ಲಿ I V F ಅಂತಾರಲ್ಲ, ಆ ತಂತ್ರಜ್ಞಾನ ವಿಜ್ಞಾನ ಎಲ್ಲ ಮುಂದುವರೆದಿದೆ ಸರಿ, ಆ ಥರ ಏನಾದ್ರೂ ಮಾಡ್ಕೊಳಕ್ ಹೊರಟಿದ್ದೀರಾ ಅಂತ. ಅಲ್ಲ, ಯಾಕೆ ಅಂದ್ರೆ ನಿಜವಾಗಿ ಇಲ್ಲ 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 ಅಂತಿರಲ್ಲ, ಅದಕ್ಕೆ ಕೇಳ್ತಾ ಇದೀನಿ. ನನ್ಗೇನೋ ಬಹಳ ಸಂತೋಷ. ಅದಕ್ಕೆ ಅಜಿತ್ ಇದ್ದ ಅಷ್ಟರಲ್ಲಿ, ಏನ್ ಸತ್ಯನ ಗೊತ್ತಿದ್ ಗೊತ್ತಿದ್ದು ಮಾತಾಡ್ತಿರಲ್ಲ ನೀವು? ಅದಕ್ಕೆ ಸತ್ಯನ ಹೇಳ್ತಾರೆ, ನೋಡು ಅಜಿತ, ಇದು ಒಪ್ಪಂದದ ಮದ್ವೆನೇ ಆಗಿರ್ಬೋದು, ನೀನು ಬೇಡ ಮಗು ಅಂತ ಅನ್ಕೊಂಡಿರ್ಬೋದು, ಭೂಮಿನೂ ಹಾಗೆ ಇರ್ಬೋದು. ಆದ್ರೆ ನಾನು ಮಾವನಾಗಿ, ಭೂಮಿಗೆ ಅಣ್ಣನಾಗಿ, ಅಂದ್ರೆ ಈ ಮಗು ಮಾವನಾಗಿ ನನಗೂ ಆಸೆ ಇದೆ, ನೀವಿಬ್ರು ಜೊತೆ ಜೊತೆಯಾಗಿ ಮೇಡ್ ಫಾರ್ ಈಚ್ ಅದರ್, ನಿಮ್ಮಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ. ಭೂಮಿಗೆ ನೀನು, ನಿನಗೆ ಭೂಮಿ, ನಿನ್ನ ಜೊತೆ ನನ್ನ ಕತೆ ಅನ್ನೋ ಹಾಗೆ. ಹಾಗಾಗಿ ಜೀವನ ಪರ್ಯಂತ ಇಬ್ರು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ಬೇಕು ಅನ್ನೋದು ನನ್ನ ಆಸೆನಪ್ಪ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾಕಿಷ್ಟು ಒದ್ದಾಡ್ತೀರಾ ಅಂತ. ಅದಕ್ಕೆ ಭೂಮಿ ಸತ್ಯಣ್ಣ ಅಂತಾರೆ. ಅಷ್ಟರಲ್ಲಿ ಸಂಗೀತ ಬಂದ್ ಬಂದ್ಬಿಡ್ತಾರೆ. ಸಂಗೀತ ಬಂದು, ಅಯ್ಯೋ ಸತ್ಯ ಗೊತ್ತಿಲ್ವೇನೋ ನಿನ್ಗೆ ವಿಷಯ, ಅಯ್ಯೋ ಪೆದ್ದ. ಅಷ್ಟರಲ್ಲಿ ಆ ಹಂಗಂತಿದ್ದಾಗಲೇ ಸತ್ಯಣ್ಣ, ಏನ್ ಸಂಗೀತಮ್ಮ ಗೊತ್ತಿದೆ ಏನ್ ಹೇಳಿ ಅಂದಾಗ ಅದಕ್ಕೆ, ಅಯ್ಯೋ ಭೂಮಿ ತಾಯಿ ಆಗ್ತಿದಾಳ್ ಕಣೋ, ನೀನ್ ಮಾವ ಆಗ್ತಿದೀಯಾ. ಸತ್ಯಣ್ಣ ಹೇಳ್ತಾರೆ, ಹೌದಾ ಸಂಗೀತಮ್ಮ, ಒಳ್ಳೆ ಸಂತೋಷದ ಸುದ್ದಿನೇ ಇದು, ಜಾಕ್ ಪಾಟ್ ಹೊಡಿತು ಅನ್ಕೊಳ್ಳಿ. ಅಷ್ಟರಲ್ಲಿ ಭೂಮಿ, ಅಮ್ಮ ಅತ್ತೆ ನಾನು ಖಂಡಿತ ಅನ್ನಕ್ ಹೋಗ್ತಾಳೆ, ನಾನು ಪ್ರೆಗ್ನೆಂಟ್ ಅಲ್ಲ ಅಂತ. ಅಷ್ಟ ಸತ್ಯಣ್ಣ ಪಟ್ ಅಂತ ಬಾಯಿ ಮುಚ್ಚಿಸ್ಬಿಡ್ತಾರೆ. ಅಂದ್ರೆ ಸಂಗೀತಮ್ಮ, ಭೂಮಿ ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಏನಕ್ಕೆ ಈ ವಿಷಯ ಅಂತಂದ್ರೆ, ಸಂಗೀತ ಪಾಪ ಆಸೆಯಿಂದ ಅಜಿತ ಭೂಮಿ ಇಬ್ರು ನೀವೇ ಈ ಸ್ವೆಟ್ರು ಕಲರ್ ಚಾಯ್ಸ್ ಮಾಡಿ ಆಯ್ಕೆ ಮಾಡ್ಬಿಡಿ ಯಾವ್ದ್ ಬೇಕು ಅಂತ. ಯಾಕೆಂದ್ರೆ ಇನ್ನು ಆರ್ ತಿಂಗಳು ಆಡ್ದಾಗ ಬಂದ್ಬಿಡುತ್ತೆ. ಭೂಮಿ ನೀನು ಸಾಮಾನ್ಯ ಅಲ್ಲ, ಈಗ ಮಾಮೂಲಿ ಮನುಷ್ಯ ಅಲ್ಲ ಮೈನ, ಈಗ ಗರ್ಭಿಣಿ ನೀನು, ನಿನ್ನ ಶರೀರದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಹೋಗ್ತವೆ, ನೀನು ಹುಷಾರಾಗಿರ್ಬೇಕು ಆಯ್ತಲ್ಲ. ಹಾಗಾಗಿ ಈ ಕಲರ್ನ ಆಯ್ಕೆ ಮಾಡು. ಹಾಗಂತಿದ್ದಾಗನೇ ಭೂಮಿ ಹೇಳಕ್ ಹೋಗ್ತಾಳೆ, ನಾನು ಪ್ರೆಗ್ನೆಂಟ್ ಅಲ್ಲ ಅಂತ. ಅದೇ ನಾನು ಖಂಡಿತ ಅನ್ನಕ್ ಹೋಗ್ತಾಳೆ. ಅಷ್ಟರಲ್ಲಿ ಸತ್ಯಣ್ಣ ಪಟ್ ಅಂತ ಮುಂದಕ್ಕೆ ಬಂದ್ಬಿಡ್ತಾರೆ. ಸಂಗೀತಮ್ಮ ಅದು ಹ್ಮ್ ಪಾಪ ಸಂಕೋಚ, ಈಗ್ಲೇ ಯಾಕೆ ಅಂತ ಹೇಳಿ ಹಾಗಂತ ಇದ್ದಾಳೆ ಅಷ್ಟೇ. ಆರಿಸ್ತಾಳೆ ಬಿಡಿ, ಕಲರ್ನ ಆರಿಸ್ತಾರೆ, ಖಂಡಿತ ಆರಿಸ್ತಾರೆ ಅಲ್ಲಪ್ಪ ಅಜಿತ. ಅಜಿತ್ ಮುಖ ಊದಿಸ್ಕೊಂಡ್ ನೋಡ್ತಾರೆ ಹಂಗೇನೆ. ಅಜಿತ್ಗೇನೋ ಆಸೆ ಪಾಪ, ಆದ್ರೆ ಭೂಮಿ ಅವಳು ಅಜಿತನ ಮನಸ್ಸಿನ ಆ ಭಾವನೆಗಳನ್ನ, ಅವನು ಆಸೆ ಏನಿದೆ ಅಂತ ಅರ್ಥ ಮಾಡ್ಕೊಳಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟು ಮುಗ್ಧಳಾಗ್ಬಿಟ್ಟಿದ್ದಾಳೆ ಈ ಸಂದರ್ಭದಲ್ಲಿ.
ಸರಿ, ಸಂಗೀತ ಇದ್ದವರು ಆಯ್ತ್ರಪ್ಪ, ಇಬ್ರು ನಿಧಾನವಾಗಿ ಯೋಚನೆ ಮಾಡಿ ಬೆಳಗ್ಗೆ ಹೇಳಿದ್ರೆ ಸಾಕು ನನಗೆ ಆಯ್ತಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಹೊರಟೋಗ್ತಿದ್ದಾಗೇನೆ ಆ ಸತ್ಯಣ್ಣನ ಮತ್ತೆ ಸತ್ಯಣ್ಣ ಏನ್ ಸತ್ಯಣ್ಣ ಇದು ಅಂತ ಅಂದಾಗ ಭೂಮಿ ಭೂಮಿಗೆ ಹೇಳ್ತಾರೆ, ಅಲ್ಲಮ್ಮ ನಾನು ಹೇಳ್ದೆ ತಾನೇ ಈಗಾಗ್ಲೇ, ಹ ನಾನು ನಿಮ್ಮ ಅಣ್ಣನಾಗಿ ಅಜಿತನಿಗೆ ಅಣ್ಣನಾಗಿ ನನ್ನ ಆಸೆ ಏನೋ ಇದಪ್ಪ, ಇಬ್ರು ಜೀವನ ಪರ್ಯಂತ ನಿನ್ನ ಜೊತೆ ನನ್ನ ಕತೆ ಅಂತ ಜೊತೆ ಜೊತೆಯಾಗಿ ಚೆನ್ನಾಗಿರಿ ಅಂತ ಹೇಳ್ತಾ ಇದ್ರು. ಮೇಡ್ ಫಾರ್ ಈಚ್ ಅದರ್ ಅಂತ ಈಗಾಗ್ಲೇ ಹೇಳಿದ್ದೀನಲ್ವಾ, ಹಾಗಾಗಿ. ಅಷ್ಟ್ರಲ್ಲಿ ಸರಿ ಕೆಳಗಡೆ ನಚ್ಚಿ ಕೂಗ್ಕೊಳಕ್ ಶುರು ಮಾಡ್ತಾನೆ. ಸತ್ಯಣ್ಣ ಇದ್ದವರು ನಾನು ಹೋಗಿರ್ತೀನಿ ಬರ್ರಪ್ಪ ಇಬ್ರುನುವೆ ಆಯ್ತಲ್ಲ ಅಂತೇಳಿ ಹೊರಟೋಗ್ತಾರೆ. ಆ ಹೊರಟೋದ್ಮೇಲೆ ಅಜಿತ್ ಇದ್ದವರು, ಭೂಮಿ ನಿನಗ್ ಕ್ಲಾರಿಟಿ ಇದೆ ಅಲ್ವಾ, ನಮ್ಮಿಬ್ರಲ್ಲಿ ಯಾವುದೇ ತಪ್ಪು ನಡೆದಿಲ್ಲ ಅಂತ ಹೇಳಿ. ಭೂಮಿ ಅದು ಗೊತ್ತು ಸಾಹೇಬ್ರೆ, ಏನು ನಡೆದಿಲ್ಲ ಅಂತ ನನಗ್ ಗೊತ್ತಿದೆ, ಇದು ಹೇಗ್ ಸಾಧ್ಯ ಅಂತ. ಇಲ್ಲಿ ನೋಡಿದ್ರೆ ಅತ್ತೆ ಕಂಡೀಷನ್ ಮೇಲೆ ಕಂಡೀಷನ್ ಹಾಕಿ ಬಂಧಿಸ್ಬಿಟ್ಟಿದ್ದಾರೆ, ನನ್ಗಂತೂ ಬೇಜಾರಾಗ್ತಾ ಇದೆ ಅಂತಾಳೆ. ಅಷ್ಟರಲ್ಲಿ ಸರಿ ಅಂತ ಹೇಳಿ ಈಚೆಗೆ ಬರ್ತಾರೆ. ಬಂದ ಮೇಲೆ ನಚ್ಚಿ ತೊಟ್ಲು ತಂದಿಟ್ಟಿರ್ತಾರೆ. ಸಂಗೀತ ಇದೇನು ಇದು ತೊಟ್ಲು? ಅದಕ್ಕೆ ನಚ್ಚಿ ಹೇಳ್ತಾನೆ, ಹೆಂಗಿದೆ ಅಮ್ಮ ಸರ್ಪ್ರೈಸ್ ಅಂತಾರೆ. ಎಲ್ಲ ಮುಚ್ಚಿಬಿಟ್ಟು ಕವರ್ ಮಾಡಿರ್ತಾರೆ, ಅದನ್ನ ಪಟ್ ಅಂತ ಎತ್ಬಿಟ್ಟು ಎಲ್ರಿಗೂ ಸರ್ಪ್ರೈಸ್ ಕೊಡ್ತಾರೆ. ಆ ಕೊಡ್ತಿದ್ದಾಗನೇ ರಾಮಣ್ಣ ಇದ್ದವರು, ಅಯ್ಯೋ ಕೂಸುಟ್ಟೋದ್ಕಿನ್ನ ಮುಂಚೆ ಶ್ರವಣ ಕೂಡ ಅಂತಾರೆ, ಕೂಸುಟ್ಟೋದ್ಕಿನ್ನ ಮುಂಚೆ ಕುಲಾವಿ ಹೊಲ್ಸಿದ್ದು ಅಂತ ಯಾಕೋ ತೊಟ್ಲು ತಂದೆ, ಬರೀ ತೊಟ್ಲು ತಂದು ಇಡ್ಬಾರ್ದು ಕಣೋ, ಹೀಗೆ ಒಳ್ಳೇದಲ್ಲ ಶ್ರೇಯಸ್ಸಲ್ಲ ಅಂತಾರೆ. ಹಾಗಂದಿದ್ದಾಗನೇ ಸಂಗೀತ ಕೇಳಬಾರ್ದ ನಚ್ಚಿ ನನ್ನನ್ನು ಮೊದ್ಲೊಂದ್ ಸಾರಿ ಅಂದಾಗ ಅದಕ್ಕೆ ರಾಮಣ್ಣ ಇದು ಹೋಗ್ಲಿ ತಂದ್ಬಿಟ್ಟಿದಾನೆ, ಆ ಸಂಗೀತ ಒಂದ್ ಕೆಲ್ಸ ಮಾಡು, ಆ ತೊಟ್ಲಲ್ಲಿ ಕೃಷ್ಣನಿದಾನಲ್ಲ, ಆ ಕೃಷ್ಣನ್ ಇಟ್ಬಿಟ್ಟು ತೂಗಿಸ್ಬಿಡು ಒಂದ್ ನಾಲ್ಕ್ ಸಾರಿ, ಅಲ್ಲಿಗೆ ಸರಿ ಹೋಗುತ್ತೆ, ಆಮೇಲೆ ಎತ್ತಿಡ್ಸ್ಬಿಡುವಂತೆ. ಸಂಗೀತ ಭೂಮಿನೂ ಅಜಿತನು ಕರೀತಾರೆ, ಭೂಮಿ ಈ ಕೃಷ್ಣನ್ ಇಟ್ಕೊ, ಅಜಿತ ಬಾ ನೀನುವೆ, ಇದನ್ನ ತೊಟ್ಲಲ್ಲಿ ಇಟ್ಬಿಟ್ಟು ಒಂದ್ ನಾಲ್ಕ್ ಸಾರಿ ತೂಗ್ಬಿಡಿ, ಅದು ಕಪ್ಪು ಅಂತಾಳೆ. ಅಲ್ಲ ಕಣೋ, ಹೆಂಗು ತಂದಿದೀಯಲ್ವಾ, ನಿನ್ನನ್ನೇ ಇಟ್ಬಿಟ್ಟು ತೂಗ್ಬಿಡೋಣ ಬಿಡು, ನೀನ್ ದಿನಾ ತೂಗ್ತೀನಿ ನಾನು ಅಂತ ಅಂದಿದ್ದಕ್ಕೆ ಅದಕ್ಕೆ ನಚ್ಚಿ ಹೇಳ್ತಾನೆ, ಅಕ್ಕ ಸುಮ್ನಿದ್ರೆ ಸರಿ, ನನ್ ಚಾಯ್ಸ್ನ ಈಗೆಲ್ಲ ನಿನ್ನ ಹಲ್ಲುಗಳಿಬೇಡ, ಯಾಕೆಂದ್ರೆ ನೀನ್ ಇಷ್ಟೊತ್ತಿಗೆ ಮಗು ಮಾಡ್ಕೊಂಡಿದ್ರೆ ನಾನೇ ತೊಟ್ಲು ತರ್ತಿದ್ದೆ ಉಡುಗೊರೆಯಾಗಿ. ನಾನು ಏನಕ್ ತಂದೆ ಗೊತ್ತಾ, ನಚ್ಚಿ ಅಣ್ಣ ನಚ್ಚಿ ಏನಕ್ ತಂದಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ರೂನುವೆ. ಸತ್ಯಣ್ಣ ತಂಗಿ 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 ಅಂತ ಅಷ್ಟು ಪ್ರಾಣ ಇಟ್ಕೊಂಡಿದ್ದಾರೆ, ತಂಗಿಗ್ ಮೊದ್ಲೇ ತೊಟ್ಲು ತಂದ್ಬಿಟ್ರೆ ನನ್ ಕ್ರೆಡಿಟ್ ಎಲ್ಲ ಅವ್ರು ತಗೋಬಿಡ್ತಾರೆ, ಅದಕ್ಕೋಸ್ಕರ ತಂದಿದ್ದಷ್ಟೇ ಅಂತಾರೆ. ಆಯ್ತಪ್ಪ ಅಂತ ಹೇಳಿ ಭೂಮಿ ಮತ್ತೆ ಅಜಿತ್ ಕೈಲಿ ಇಬ್ರು ಕೈಲು ಆ ಕೃಷ್ಣನ್ನ ತೊಟ್ಲಲ್ಲಿ ಇಟ್ಟಿಸ್ಬಿಟ್ಟು ನಾಲ್ಕು ಸರಿ ತೂಗಿಸ್ತಾರೆ. ಆ ತೂಗಿಸ್ಬಿಟ್ಟು ಭೂಮಿ ಆ ಹಾಡ್ ಗೊತ್ತಲ್ಲ ಅದ್ ಹಾಡ್ಬಿಡಮ್ಮ ಅಂತ ಹೇಳಿ ಹಾಡ್ನು ಕೂಡ ಹೇಳಿಸ್ತಾರೆ. ಅದಾದ್ಮೇಲೆ ಭೂಮಿ ಎಷ್ಟ್ ಚೆನ್ನಾಗ್ ಆಡ್ದೆ ಅಂತ ಹೇಳಿ ಸಂಗೀತ ಹೇಳ್ತಾರೆ. ಸರಿ ಎಲ್ಲ ಮುಗಿಯುತ್ತೆ, ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿದ್ಮೇಲೆ ನಚ್ಚಿ ತೊಟ್ಲು ತಗೊಂಡೋಗಿ ಇಟ್ಬಿಡಪ್ಪ, ಖಾಲಿ ತೊಟ್ಲು ಹಂಗೆ ಇಟ್ಬಾರ್ದು. ಮಾಡಿ ಮೇಲೆ ಹೋಗ್ತಾರೆ. ಮಾಡಿ ಮೇಲೆ ಕೂಗ್ತಿದ್ದಾಗೇನೆ ಭೂಮಿ ಅಜಿತ್ ಜೊತೆ ಮಾತಾಡ್ತಾ ನಿಂತ್ಕೊಳ್ತಾಳೆ. ಅಲ್ಲ ಇದು ಹೇಗೆ ಸಾಹೇಬ್ರೆ, ನಂಗಂತೂ ಬೇಜಾರಾಗ ಅಜಿತ್ ಹೇಳ್ತಾನೆ, ಯಾಕೆ ಬೇಸರ ಮಾಡ್ಕೊಳ್ತೀಯ, ನಾವು ಆ ನರ್ಸಿಂಗ್ ಹೋಮ್ ಹೋಗಿದ್ದೆ ತಪ್ಪಾಯ್ತು, ಅಮ್ಮಂಗ್ ಗೊತ್ತಿರೋ ನರ್ಸಿಂಗ್ ಹೋಮ್ ಅಲ್ಲ ಪಟ್ ಅಂತ ತಿಳ್ಕೊಬಿಟ್ರು, ಅದ್ ಹೇಗೋ ಸೈನ್ಸ್ ಪ್ರಕಾರ ಅದು ಹೇಗೆ ತಪ್ಪಾಗಿ ಬಂದಿದ್ದಾರೆ. ಭೂಮಿ ಹೇಳ್ತಾಳೆ, ಕಂಪ್ಯೂಟರ್ದ ಮಿಸ್ಟೇಕು ಸಾಹೇಬ್ರೆ, ಇದು ಹೇಗಾದ್ರೂ ಮಾಡಿ ಸರಿಪಡಿಸ್ಕೋಬೇಕು, ನನಗೆ ಬಹಳ ನೋವಾಗ್ತಾ ಇದೆ, ನಿಮಗ್ ಗೊತ್ತಾ ಕೃಷ್ಣನ ತೊಟ್ಲಿಗೆ ತೂಗ್ಬೇಕಾ ನನ್ಗೆ ಎಷ್ಟು ನೋವಾಯ್ತು ಗೊತ್ತಾ, ನೀವೇ ಹೇಳಿ ಅಂತ ಅಂದಾಗ ಅಜಿತ್ಗೂ ಕೂಡ ಬೇಸರ ಆಗುತ್ತೆ. ಆದ್ರೆ ಅಜಿತ್ಗೂ ಒಳೊಳಗೇನೆ ಆ ಆಗ್ಬಿಡ್ಲಿ, ನಿಜಕ್ಕೂ ಕೂಡ ಮಗು ಅನ್ನೋದಿದೆ ಪಾಪ. ಆದ್ರೆ ಇಲ್ಲಿ ಭೂಮಿ ಹೇಳ್ತಾಳೆ ಮತ್ತೆ, ನಮ್ದು ಎಷ್ಟೇ ಆಗ್ಲಿ ಒಪ್ಪಂದದ ಮದ್ವೆ ಅಲ್ವಾ, ಅದ್ ನಿಜ ಆಗ್ ಸಾಧ್ಯನೇ ಹೇಳಿ ಅಂತಾಳೆ. ಅವಳ ಅಂದ ತಕ್ಷಣ ಅಜಿತ್ತು ಹೌದು ಸಾಧ್ಯ, ನಾವಿಬ್ರು ಎಂದಂತೆ ಇರೋಣ, ನಮ್ಮ ಜೀವನನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ರೆ ಪಟ್ ಅಂತ ಆಗ್ಬಿಡ್ತಾನೆ. ಆದ್ರೆ ಭೂಮಿಗೂ ಹಳಕಿದೆ, ಅಜಿತನಿಗೂ ಕೂಡ ಹಿಂಜರಿಕೆ ಇದೆ ಹೇಳೋಕೆ. ಹಾಗಾಗಿ ಇಲ್ಲೆಲ್ಲೋ ಒಂದ್ ಕಡೆ ಮಿಸ್ ಹೊಡಿತಾ ಇದೆ ಅಷ್ಟೇ. ಅಷ್ಟರಲ್ಲಿ ಕುಕ್ ಕೊಡ್ತಾರೆ ಸಂಗೀತ. ಭೂಮಿ ಬಾಯಲ್ಲಿ ಯಾರು ಬಂದಿದ್ದಾರೆ ನೋಡೋದಿಲ್ಲ, ಕೆಳಕ್ ಹೋಗ್ತಾರೆ ಅಜಿತ್ ಅವರು, ನೋಡಿದ್ರೆ ಸದಾನಂದ ಅವರು. ಸದಾನಂದಣ್ಣ ನೀವು ಅಕ್ಕ ಗೊತ್ತೇ ಇಲ್ಲ ನನಗೆ. ಹಾಗಂದಾಗ ಸಂಗೀತ ಇದ್ದಾರಲ್ಲ ಭೂಮಿ, ನೀನಾದ್ರೂ ಹೇಳ್ಬೇಕು ತಾನೇ ಇವರೆಲ್ಲ ಬರ್ತಾರೆ ಅಂತ, ಏನಾದ್ರೂ ಒಂದು ವಿಶೇಷವಾಗಿ ಅಡಿಗೆ ಮಾಡ್ತಿದ್ದೆ. ಅದಕ್ಕೆ ಭೂಮಿ ಹೇಳ್ತಾರೆ, ಖಂಡಿತ ಗೊತ್ತಿಲ್ಲ ಅತ್ತೆ ನನ್ಗೆ ಇವ್ರು ಬರ್ತಾರೆ ಅಂತ. ಸದಾನಂದಣ್ಣ ನಿಮ್ಗೆ ಯಾರು ಹೇಳಿದ್ದು ಅಂದಾಗ ಸದಾನಂದ ಅಷ್ಟರಲ್ಲಿ ಹೇಳ್ತಾ ಅವರು ಹೇಳಕ್ಕೆ ಹೊರಡ್ತಾರೆ. ಅಷ್ಟಿಗೆ ಅಜಿತ್ ನೋಡ್ತಾರೆ. ಅಜಿತ್ ನೋಡಿದ್ರು ಕೂಡ ಬಿಡೋದಿಲ್ಲ ಸದಾನಂದ್. ಹ್ಮ್ ಅಲ್ಲ ತಂಗ್ಯವ್ವ, ನೀನು ಗರ್ಭಿಣಿ ಅಂತ ಗೊತ್ತಾಯ್ತು ಅದಕ್ಕೆ ಬಂದೆ. ಅದಕ್ಕೆ ಭೂಮಿ ಕೇಳ್ತಾಳೆ, ಯಾರು ಹೇಳಿ ಸದಾನಂದಣ್ಣ ನಿಮ್ಗೆ ಅಂದಾಗ, ಇನ್ಯಾರು ಹೇಳಿದ್ರವ್ವ, ಸಾಹೇಬ್ರೆ. ಹಾಗಂತಿದ್ದಾಗೆ ಅಜಿತ್, ರೀ ಸದಾನಂದ್ ನಾನೇ ಒಬ್ರು ಹೇಳ್ದೆ, ಹಂಗಲ್ಲ ಸಾಹೇಬ್ರೆ, ನೀವು ಸತ್ಯಣ್ಣ ಮಾತಾಡ್ಕೊಂಡ್ ಬರ್ತಿದ್ರಲ್ಲ ಅದ್ ಕೇಳಿಸ್ಕೊಂಡೆ, ಆ ಅದಕ್ಕೆ ಹಂಗಂದ್ರಿ, ಮತ್ತೆ ಅದನ್ ಹೇಳಿ, ಅದ್ ಬಿಟ್ಟು ನಾನೇ ಬಂದು ಹೇಳಿದ್ನ ನಿಮ್ ಜೊತೆ ಅಂತೇಳಿ ಅಜಿತ್ ರೇಗ್ತಾನೆ. ಅದಕ್ಕೆ ಸಂಗೀತ ಇದು ಬಿಡೋ, ಸಂತೋಷ ಸುದ್ದಿ ತಾನೆ, ನೀನ್ ಯಾಕೆ ರೇಗ್ತೀಯಾಗೆ ಅಂತೇಳಿ ಸುಮ್ಮನಾಗಿಸ್ತಾರೆ. ಪಾಪ ಭೂಮಿ ಅಂತೂ ದಂಗ ಬಡ್ದೋಯ್ತಾಳ, ಇದೇನಪ್ಪ ಊರೆಲ್ಲ ಪ್ರಚಾರ ಆಗೋಯ್ತಲ್ಲ ನಾನು ಗರ್ಭಿಣಿ ಅನ್ನೋದು, ಇದು ಹೆಂಗಪ್ಪ ಹೊರ ಬರೋದು ಅಂತ ಹೇಳಿ. ಅದಕ್ಕೆ ಇದು ಪರಿಹಾರ ಅಂತ ಅಂದ್ರೆ ಅಜಿತು ಭೂಮಿ ಇಬ್ರು ಕೂಡ ಒಪ್ಪಂದ ಮಾಡ್ಕೊಂಡು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ತಾ ಬಂದ್ರೆ ಇದು ಕೂಡ ಈ ಶುಭ ಸುದ್ದಿನೂ ಕೂಡ ನಿಜವಾಗೋದು ಕೆಲವು. ಹಾಗಾಗಿ ಅಂತಹ ಸಿಹಿ ಸುದ್ದಿ ಬರೋದ್ರಲ್ಲಿದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.